ಲಕ್ಸ, ಏ ಲಕ್ಸ, ಏ ಲಕ್ಸು, ನನ್ನ ಮಗನ ಲಕ್ಸೋಪ. ಎಷ್ಟರ ಕರೀದ್ ನಿನ್ನ ಕಿವರ ಕೇಳಿಸ್ತಾವಲ್ಲ?
ಚಾಲು ಮಾಡಿ ನೋಡಿಕೆ. ಲಕ್ಸು ಲಕ್ಸು ಏ ಲಕ್ಸೋಪ ಅಂತ ಹೇಳ್ಕಾರ ಏನು ಯಾಕರಲ್ಲ? ಏನಾತ್ರತ್ತೆ, ಎದ್ದು ಕೂಡಲೇ ಏ ಲಕ್ಸು ಲಕ್ಸು ಅಂತ ಚಾಲು ಮಾಡ್ರಿ ನಿಮ್ಮ ಪುರಾಣ?
ನಾ ಏನು ಚಾಲು ಮಾಡಿಲ್ಲ ಪುರಾಣ. ಏನ ನಿನ್ ಕರಿಯಬಾರದಿ ನಿನ್ನ? ಎಲ್ಲಿ ಎಳ್ಕೊಂಡು ಹೋಗಿದ್ದೆ? ಎಷ್ಟೊತ್ತರ ಕರೀದ್ ನಿನ್ನ? ಕರೆದ್ ಕರೆದ್ ಬಾಯಿ ನುಸಾಕೈತ.
ಏನ್ ಜಳಕ ಮಾಡೋ ಮಟ ಸಮಾಧಾನ ಇತ್ತಲ್ಲ ನಿಮಗ? ಹಂಗ ಎದ್ದು ಕೂಡಲೇ ಲಕ್ಸ್ ಲಕ್ಸ್ ಅಂತ ನಿಂತು ಬಿಡ್ತಾರೆ.
ನೀ ಜಳಕ ಮಾಡೋದು ನನಗೆ ಗೊತ್ತಿಲ್ಲನ? ಜಳಕ ಮಾಡ್ದ ಒಂದು ತಾಸು, ಹೇಳಕ್ಕೆ ಹೋಗೋದು ಒಂದು ತಾಸು, ಹೊಲ್ ತಿಕ್ಕೋದು ಒಂದು ತಾಸು ನಿಂದು. ಎಂದರ ಲಗುನ ರೆಡಿಯಾಗಿ ನಿಂತೀಯ ನೀನ?
ನಾ ಹಾಲು ತಿಕ್ಕೋದು, ಹೇಳಕ್ ಹೋಗೋದು, ಜಳಕ ಮಾಡೋದು ಒಂದೊಂದು ತಾಸು ಆದ್ರೆ ನೀವು ಮಧ್ಯಾಹ್ನ ಒಂದು ಕುಂತೀರಿ. ಒಂಬತ್ತು ಗಂಟೆಗೆ ನಾಷ್ಟ ಮಾಡ್ತಿರ್ಕಿಲ್ಲ ನೀವೇನು?
ನಾ ಒಂದು ಹೇಳಿ ತಾನು ಓದ್ರಾಕ ನಿಂತ ಮಧ್ಯಾಹ್ನ ಒಂದು ಕುಂತೀರ ಅಂತ ಹೇಳ್ಕಾರ. ಅದು ಹೋಗ್ಲಿ, ನಾಷ್ಟಕ್ಕೆ ಏನು ಮಾಡಕ್ಕಿದಿ? ಅದನ್ನಾರ ಹೇಳ್ತೇವೆ ಇಲ್ಲ?
ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಬೇಕಂತ ಮಾಡೀನಿ ನೋಡ್ರಿ. ನೀವೇನು ಮಾಡಂತೀರಿ ಅದನ್ನಾರ ಹೇಳ್ರಿ. ಲಗುನ ಆಕತ್ರ ಉಪ್ಪಿಟ್ಟು ಮಾಡೋದು, ಅದಕ್ಕೆ ಉಪ್ಪಿಟ್ಟು ಮಾಡ್ತೇನೆ.
ಉಪ್ಪಿಟ್ಟು ಮಾಡ್ಬೇಕಂತ ಅನ್ಕೊಂಡೆ ಬಿಟ್ಟೆ. ಹಾಂ, ಉಪ್ಪಿಟ್ಟು ಸಂಚಾಲ ನೀರು ಕುಡಿಸ್ತದ, ಅವಲಕ್ಕಿ ಮಾಡ. ಮನ್ಯಾಗ ಒಬ್ರು ಹಿರಿಯರು ಅದಾರು, ಅವ್ರನ್ನ ಕೇಳಬೇಕು ಮಾಡಬೇಕು ಅನ್ನೋದು ಏನು ತಲೆಯಾಗ ಇಲ್ಲ ಇಲ್ಲ ನನಗೆ. ನೀ ಮಾಡಿದ್ದ ರಾಜಭಾರ ಆಗಿಬಿಟ್ಟತಿ. ನಾ ಹೇಳ್ತಾ ನಡಿಬೇಕು ನೋಡಿ ಮನ್ಯಾಗ.
ಆತ್ ತಗೋರತಿ, ಇನ್ಮ್ಯಾಗ ಒಂದು ಕಪ್ ಚಾ ಮಾಡೋದಾತಂದ್ರು ನಿಮ್ಮನ್ನ ಕೇಳಿ ಮಾಡ್ತೇನೆ. ನಿಮ್ಮನ್ನ ಕೇಳಾರ್ದೆ ಏನೇನು ಮಾಡೋದಿಲ್ರಿ ನಾ.
ಹಾಂ ನೋಡು, ಈಗ ದಾರಿ ಬಂದು ನೋಡಿ. ಈಗ ನನ್ನ ಸೊಸೆವಾಣಿ ಅವಲಕ್ಕಿ ಚಾ ಮಾಡ್ಕಾರ ಕರಿ. ಹೊರಗೆ ಕುಂತಿರ್ತಾನೆ, ತಂಪೈತೆ ಒಂದೀಟ, ತಂಡಿ ತತತಿ, ಬಿಸ್ಲಾಗ ಕುಂತಿರ್ತಾನೆ. ಹ್ಞೂ, ಕರಿಯವ.
ಆತ್ ತಗೋರತಿ, ಅವಲಕ್ಕಿ ಚಾ ಮಾಡಿ ಕರಿತಾನಂತ. ಅಲ್ಲ ಬಿಡಾಡಿ ಮುದುಕಿ, ನಿಂದ ಇಟ್ಟೆ ಐತಂದ್ರ ನಂದು ಎಟ್ಟಿರಬಾರದು? ಮಾಡ್ತಾನ ತಡಿಯವ, ನಿನಗ ಅವಲಕ್ಕಿ ತಿನ್ಸೇ ಬಿಡ್ತಾನವ ನಿನಗ ಮುದುಕಿ.
ನನ್ನ ಸೊಸೆ ಲಕ್ಷ್ಮಿ ಮುಂದೆ ಅವ್ರ ಅತ್ತೆ ಯಾವ ರೀತಿ ಚಳಿ ತಿನ್ನಿಸ್ತಾಳೆ ಅಂತ ನೋಡ್ಬೇಕಂತ ಇದ್ರೆ ಪಾರ್ಟ್ ಟು ಅಂತ ಕಮೆಂಟ್ ಮಾಡಿ. Thanks for watching.